ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ಇರುವ ಐವಿ ಡ್ರಾಪ್ಸ್ ಹೋಟೆಲ್ ಆವರಣದಲ್ಲಿ ಲಯನ್ಸ್ ಕ್ಲಬ್ ಚಂದಾಪುರ ನೊಬೆಲ್ 2024-25ನೇ ಸಾಲಿನ ಅಧ್ಯಕ್ಷರು ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಅಧಿಕಾರ ಸ್ವೀಕಾರ ಸಮಾರಂಭ ಜರುಗಿದೆ. ಇನ್ನು 317ನ ಜಿಲ್ಲಾ ಲಯನ್ಸ್ ಕ್ಲಬ್ಬಿನ ಪದಗ್ರಹಣ ಅಧಿಕಾರಿಯಾಗಿ ಪಿಎಂಸಿಸಿ ಲಯನ್ ಗಿರಿಧರ್ ಅವರು ನಡೆಸಿಕೊಟ್ಟಿದ್ದಾರೆ. ಇನ್ನು ಲಯನ್ಸ್ ಕ್ಲಬ್ ಚಂದಾಪುರ ನೊಬೆಲ್ನ ನೂತನ ಅಧ್ಯಕ್ಷರಾಗಿ ಬಳ್ಳೂರು ಲಯನ್ಸ್ ಮಧುರೆಡ್ಡಿ, ಕಾರ್ಯದರ್ಶಿಯಾಗಿ ಲಯನ್ ರಾಮಚಂದ್ರ ರೆಡ್ಡಿ, ಖಜಾಂಚಿಯಾಗಿ ಮುಕುಂದ ರೆಡ್ಡಿ ಹಾಗೂ ಇತರ ನೂತನ ಪದಾಧಿಕಾರಿಗಳ ಆಯ್ಕೆಯಾಗಿ ಅಧಿಕಾರ ಸ್ವೀಕಾರ ಮಾಡಿದರು ಮತ್ತು ಪ್ರಮಾಣ ವಚನವನ್ನ ಸ್ವೀಕರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಸದಸ್ಯರಿಗೆ ಲಯನ್ ಅರುಣ್ ಕುಮಾರ್ ಅವರು ಪ್ರಮಾಣ ವಚನ ನೀಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಆರ್ಸಿ ಲಯನ್ ಆಂಥೋನಿ, ಲಯನ್ಸ್ ಜಿಎಸ್ಟಿ ಮುಖ್ಯಸ್ಥ ಲಯನ್ ಮೋಹನ್ ಕುಮಾರ್, ಲಯನ್ ರೇಣುಕಾ ಪ್ರಕಾಶ್, ಲಯನ್ ಮಂಜುನಾಥ್, ಲಯನ್ ಪ್ರಭಾಕರ್ ರೆಡ್ಡಿ, ಲಯನ್ ನಿಸರ್ಗ ದೇವರಾಜ್ ನಾಯಕ್ ಮತ್ತು ಚಂದಾಪುರ ನೊಬೆಲ್ನ ಮಾಜಿ ಅಧ್ಯಕ್ಷರುಗಳು, ಸದಸ್ಯರು, ವಲಯ ಹಾಗೂ ಪ್ರಾಂತೀಯ ಹಾಗೂ ವಲಯ ಮಟ್ಟದ ಇತರ ಕ್ಲಬ್ನ ಪದಾಧಿಕಾರಿಗಳು, ಬಳ್ಳೂರು ಮಧುರೆಡ್ಡಿ ಅವರ ಕುಟುಂಬದವರು ಮತ್ತು ಕ್ಲಬ್ಬಿನ ಹಿತೈಷಿಗಳು ಭಾಗವಹಿಸಿ ನೂತನ ಪದಾಧಿಕಾರಿಗಳಿಗೆ ಶುಭ ಕೋರಿದ್ದಾರೆ.
ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡುತ್ತಿದ್ದೇನೆ.
ಕತ್ತಲಿನಿಂದ ಬೆಳಕಿನ ಕಡೆಗೆ, ಅಜ್ಞಾನದಿಂದ ಸುಜ್ಞಾನ.
ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ನಮ್ಮಲ್ಲಿ ಪ್ರತಿಯೊಬ್ಬ ಸಭ್ಯ ಪೌರನು ತನ್ನ ಜವಾಬ್ದಾರಿಯನ್ನು ಎಷ್ಟರ ಮಟ್ಟಿಗೆ ಉತ್ಸಾಹ, ಆಸಕ್ತಿ ಮತ್ತು ಜಾಗರೂಕತೆಯಿಂದ ನಿರ್ವಹಿಸುವ ಎಂಬುದನ್ನು ಅವಲಂಬಿಸಿದೆ. ಸುವರ್ಣ ಅಕ್ಷರದಲ್ಲಿ ಉಲ್ಲೇಖಿತವಾಗಿರುವ ನಮ್ಮ ರಾಷ್ಟ್ರದ ಉಜ್ವಲ ಇತಿಹಾಸವು ನಮ್ಮನ್ನು ಅದರ ದೃಢ ನಿಷ್ಠೆಯನ್ನು ಪೋಷಿಸಿ, ಅದರ ಮುನ್ನಡೆಯತ್ತ ನಮ್ಮ ಗೌರವವನ್ನು ಹಾರಿಸಿ ನಮ್ಮನ್ನು
Total eye checkup done 1657 people.
Total spectacles distribution done 544 peoples. Total eye cataract surgery suggested and done 179 peoples. Total BP and sugar checkup 1221 peoples. Total shaving machine distribution done 2 persons. Total ECG test done 98 people. Total echo test 48 people.
Club of Chandapura Noble ನಮ್ಮ ಕ್ಲಬ್ಬು, ನಮ್ಮ ಹೆಮ್ಮೆ. ನಾನು ಈ ಕ್ಲಬ್ಗೆ ಚಾರ್ಟರ್ ಮೆಂಬರ್ ಆಗಿ ಬಂದಾಗಿಂದ, ಅಂದ್ರೆ ಈ ಕ್ಲಬ್ನ ಸ್ಥಾಪನೆ ಮಾಡಿದಂಥ ಸೋಮಶೇಖರ್ ರೆಡ್ಡಿ ಅವರು ಇವತ್ತು ಇಲ್ಲಿಲ್ಲ, ಅವರ ಒಂದು ಕಾರಣಾಂತರದಿಂದ ಬರಕ್ಕಾಗ್ಲಿಲ್ಲ. ಆ ಕ್ಲಬ್ನ ಒಂದೇ ಒಂದು ಒಳ್ಳೆ ಗಳಿಗೆಯಲ್ಲಿ ಶುರು ಮಾಡಿದ್ದು. ಆವತ್ತು ಬಂದು ಸೇರ್ತಕ್ಕಂಥ ನಾನು ಈ ಕ್ಲಬ್ಬಲ್ಲಿ ಈ ತುಂಬಾ ಚೇಂಜಸ್ ನೋಡಿದ್ದೀನಿ. ಇವತ್ತು ಈ ಕ್ಲಬ್ಬು ನಮ್ಮ ಒಂದು 50 ಸದಸ್ಯರ ಕ್ಲಬ್ ಆಗಿ ಜಿಲ್ಲೆಯಲ್ಲಿ ಒಂದು ರೂರಲ್ ಸೆಮಿ ಅರ್ಬನ್ ಕ್ಲಬ್ ಅಲ್ಲಿ ಒಂದು ಉತ್ತಮ ಸ್ಥಾನದಲ್ಲಿದೆ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಇಂಥ ಒಂದು ಕ್ಲಬ್ನ ನಾನು ಡಿಸ್ಟಿಕ್ ಅಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ತುಂಬಾ ನಾನು ಹೆಮ್ಮೆ ಪಡ್ತಾ ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಚಿರಋಣಿ ಆಗಿರ್ತೀನಿ. ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ, ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಸಂಸ್ಥೆ ಒಂದು ಒಳ್ಳೆ ಕೆಲಸ ಏನು ಅಂತಂದ್ರೆ, ಇವತ್ತು ಬಂದಿರತಕ್ಕಂಥ ಶುಭ ಸಮಾಚಾರ ಅಂದ್ರೆ ವಯನಾಡು ದುರಂತ, ಅದು ದುರಂತ ಆಗೋಗಿದೆ. ಅದು ದೇವರು ತುಂಬಾ ವಿಕೋಪಕ್ಕೆ ನಮ್ಗೆ ಮನುಷ್ಯನಿಗೆ ಪಾಠ ಕಲಿಸ್ತಾನೆ ಇದ್ದಾರೆ, ನಾವು ಕಲಿತಾ ಇಲ್ಲ ಅಷ್ಟೇನೆ. ಅಂತ ಒಂದು ದುರಂತಕ್ಕೆ ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಫೌಂಡೇಶನ್ ಇಂದ $1 ಲಕ್ಷ ಅಂದ್ರೆ 83 ಲಕ್ಷ ರೂಪಾಯಿ ಇಮಿಡಿಯೇಟ್ ಗ್ರಾಂಟ್ ಸ್ಯಾಂಕ್ಷನ್ ಮಾಡಿದೆ. ಯಾವುದೇ ಒಂದು ಸರ್ಕಾರ ಮಾಡೋದಕ್ಕೆ ಮೊದಲು ನಮ್ಮ ಲಯನ್ಸ್ ಕ್ಲಬ್ ಮಾಡಿದೆ ಅಂದ್ರೆ ಅದು ನಮ್ಮ ಲಯನ್ಸ್ ಕ್ಲಬ್ ಒಂದು ಹೆಮ್ಮೆ ಅಂತ ಹೇಳೋದಕ್ಕೆ ಈ ಸಮಯದಲ್ಲಿ ಇಚ್ಛೆ ಪಡ್ತೀನಿ. ಎಮರ್ಜೆನ್ಸಿ ಗ್ರಾಂಟ್ ಅಂತ ಹೇಳ್ತೀವಿ ಅದನ್ನ. ನಾವು ಈಗ ಏನ್ MJF ಹಾಕ್ಬೇಕು ಅದನ್ನೆಲ್ಲ ನಾವು ಕೇಳ್ಕೊಳ್ತಾ ಇರ್ತೀವಲ್ಲ, ಅದು ನಮ್ಮ ಒಂದು ನಮ್ಗೆ ಗೊತ್ತಿಲ್ದಿರೋ ಅಂತ ಒಂದು ತುಂಬಾ ಅನಿವಾರ್ಯ ಕಾರಣಗಳಿಗೆ ತಲುಪುತ್ತೆ ಅದು. ಆದಷ್ಟು LCFಗೆ ನಿಮ್ದೇ ಆದ ಕೈಯಲ್ಲಿ ದಾನ ಮಾಡಿ. ಇವತ್ತು ನನಗೆ ಕೊಟ್ಟಿರತಕ್ಕಂಥ ವಿಷಯ, ಸಾರ್ಗೆ ಹೆಚ್ಚು ಸಮಯ ಕೊಡೋಣ, ನಾನು ಸಮಯ ತಗೊಳ್ಳೋದು ಬೇಡ. ನೂತನ ಸದಸ್ಯರ ಪದಗ್ರಹಣ ಒಪ್ಪಿರುತ್ತೇನೆ ಹಾಗೂ ಲಯನ್ಸ್ ನೀತಿ ಸಂಹಿತೆಯನ್ನು ಪಾಲಿಸುತ್ತೇನೆ. ನನ್ನ ಪಾಲಿನ ದೇಣಿಗೆಯನ್ನು ಕೊಟ್ಟು ನನ್ನ ಕ್ಲಬ್, ನನ್ನ ಜಿಲ್ಲೆ ಮತ್ತು ಲಯನ್ಸ್ ಅಂತಾರಾಷ್ಟ್ರೀಯ ಒಕ್ಕೂಟವನ್ನು ಬಲಪಡಿಸುವಲ್ಲಿ ನಾನು ಬದ್ಧನಾಗಿರುವೆನೆಂದು ದೃಢ ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಧನ್ಯವಾದ. ಮನವರಿಕೆ ಮಾಡಿ ಲಯನ್ಸ್ ತತ್ವಗಳನ್ನು ಅರಿತುಕೊಂಡು ನಮ್ಮ ಸಂಸ್ಥೆಯ ಭಾಗಿಗಳಾಗಿ ಅವರು ಉತ್ತಮ ಲಯನ್ ಆಗುವಂತೆ ನನ್ನ ಭಾಗದ ಕರ್ತವ್ಯವನ್ನು.
17E ಏನಿದೆ, ಈ ಥರ ಏಳು ಜಿಲ್ಲೆ, 317A ಇಂದ ಜಿವರೆಗೂ, ಇವರು ಗೋವಾಯಿಂದ ನಮ್ಮ ತಿರುಪತಿವರೆಗೂ ಕೂಡ, ಬೆಳಗಾಮು, ಮೈಸೂರು ಇದೆಲ್ಲ ಒಳಗೊಂಡಿದೆ. ಮಲ್ಟಿಪಲ್ ಡಿಸ್ಟಿಕ್ ಚೇರ್ಪರ್ಸನ್ ಆಗಿದ್ರು. ಆಗ ನಾನು RLLI class attend ಮಾಡಿದಾಗ ಇವರೇ ಅಲ್ಲಿ ಚೇರ್ಪರ್ಸನ್ನು. ಸೊ ಅಚಾನಕ್ಕಾಗಿ ನಮಗೆ ಮೊನ್ನೆ ಒಂದು LCIF conclave ನಡೀತು. ಅಲ್ಲಿ ಮೀಟ್ ಆದಾಗ ಹಿಂಗೆ ಕೇಳಿದ್ವಿ, ಸರ್, ಚಂದಾಪುರ ನೊಬೆಲ್ಗೆ ಇನ್ಸ್ಟಾಲೇಷನ್ ನೀವು ಬರಬೇಕು, ಆದರೆ ಕನ್ನಡದಲ್ಲಿ ಮಾಡ್ಬೇಕು ಸರ್ ಅಂದ್ರು. ಏಯ್, ಕನ್ನಡ ಏನು, ತೆಲುಗು, ಕನ್ನಡ ಎಲ್ಲದರಲ್ಲೂ ಮಾಡ್ಬಿಡ್ತೀನಿ, ಬರೋ ರಜಾ ಅಂತ ಹೇಳಿದ್ರು. ಆಮೇಲೆ ಗೊತ್ತಾಯ್ತು ಅವರು ಇದೇ ಊರಿನವರು ಅಂತ. ಅದೊಂದು ವಿಶೇಷ, ನಮ್ಗೆ ಗೊತ್ತೇ ಇಲ್ಲ. ಅವ್ರ ತಾಯಿಯವರ ಹುಟ್ಟೂರು ಬಂದು ರಾಮಸಾಗರ ಅಂತೆ. ಸೊ ಅವರು, ಇವರು ತಾತ ಬಂದು ಇಲ್ಲಿ ಒಂದು 10-15 ಹಳ್ಳಿಗೆ ಒಂದು ಏನೋ ಪೌರೋಹಿತ್ಯ ಮಾಡ್ತಾ ಇದ್ದಂಥವ್ರು, ಪುರೋಹಿತರು. ಸುಮಾರು ಹಳ್ಳಿ ಎಲ್ಲ ಅವ್ರ ಬಾಯಲ್ಲಿದೆ, ಇಲ್ಲಿರೋ ಹಳ್ಳಿಗಳು ಇದೆಲ್ಲ. ಇಲ್ಲಿಂದ ವಲಸೆ ಹೋಗಿರೋದು ಅವರು. ಹೊಸಕೋಟೆಗೆ ಹೋಗಿ ಈಗ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ತುಂಬಾ ಆಕ್ಟಿವ್ ಪರ್ಸನ್ ಅವರು. ಈಗ ನಾನು ಹೇಳಕ್ಕೇನು ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿರುವಂತ ನೀನ್ ನೋಡಪ್ಪ, ಪರ್ಮನೆಂಟ್ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ಹೇಳ್ಬಿಡು ಅಂತಂದ್ರು. ಪರ್ಮನೆಂಟ್ ಪ್ರಾಜೆಕ್ಟ್ಸ್ ಅಂದ್ರೆ ಈಗ ನೋಡಿ, ನಮ್ಮ ಮದನಪಲ್ಲಿ ಲಯನ್ಸ್ ಕ್ಲಬ್ ಆಫ್ ಮದನಪಲ್ಲಿಯಲ್ಲಿ ಐ ಹಾಸ್ಪಿಟಲ್ ಒಂದು ಮಾಡಿದ್ದಾರೆ. ಅದಕ್ಕೆ ನಮ್ಮ LCIF ಇಂದ $1 ಲ್ಯಾಕ್ ಕಾಂಟ್ರಿಬ್ಯೂಷನ್ ಸಹ ಬಂದಿದೆ ಫಂಡ್ಸು. ಮತ್ತೆ ನಮ್ಮ ಪುಂಗನೂರು ನೊಬಲ್ ಅಂತ ಇದೆ, ಅವರು ಡಯಾಲಿಸಿಸ್ ಸೆಂಟರ್ ನಡೆಸ್ತಾ ಇದ್ದಾರೆ. ಅದು ನಿಜವಾಗ್ಲೂ ಒಂದು ಒಳ್ಳೆ ಪ್ರಾಜೆಕ್ಟ್ ಅದು. ಇಡೀ ಇಂಡಿಯಾದಿಂದ ಯಾರೇ ಹೋದ್ರು ಆಧಾರ್ ಕಾರ್ಡ್, ಯಾವುದೇ ಡಿಸ್ಟಿಕ್ಕು, ಯಾವುದೇ ಜಿಲ್ಲೆ, ಯಾವುದೇ ರಾಜ್ಯ, ಎನಿ ಸ್ಟೇಟ್, ಆಧಾರ್ ಕಾರ್ಡ್ ಒಂದು ತಗೊಂಡೋದ್ರೆ ಸಾಕು, ಫ್ರೀಯಾಗಿ ಡಯಾಲಿಸಿಸ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೆ ಚಿತ್ತೂರಲ್ಲಿ ಈಗ ಒಂದು ಕ್ರಿಮಿಟೋರಿಯಂ ಮಾಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಒಂದು ದೊಡ್ಡ ಲ್ಯಾಂಡ್ ಮಾರ್ಕ್ ಆಗುತ್ತೆ ನಮ್ಮ ಲಯನ್ಸ್ ಸಂಸ್ಥೆಗೆ. ಅದಂದ್ರೆ ಅವರೇ ಎಲ್ಲ ಫಂಡ್ಸ್ ಮೊಬಿಲೈಸ್ ಮಾಡಿಕೊಂಡು, ಯಾರ್ದೋ ದಾನಿಗಳ ಹತ್ರ ಅವರು ಫಂಡ್ ಕಲೆಕ್ಟ್ ಮಾಡಿ ಅದೊಂದು ಬಹಳ ದೊಡ್ಡ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನ ಬಂದ್ರೆ BTM layout, BTM Nightingales ಅವ್ರದ್ದೊಂದು ಮೆಟರ್ನಿಟಿ ಕ್ಯಾಂಪು ಅಂತೇಳಿ ಎವ್ರಿ ಮಂತ್ ಒಂದು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಜಿಗಣಿ ಕ್ಲಬ್ ಅಲ್ಲಿ ಲಯನ್ಸ್ ನಮ್ಮದೇ ಒಂದು ಆಂಬುಲೆನ್ಸ್ ಸಹ ಇದೆ, ಫ್ರೀ ಆಂಬುಲೆನ್ಸ್ ಅದು.
25 ಕಿಲೋಮೀಟರ್ ಅದು ನಾವು ಸೇವೆ ಕೊಡ್ತೀವಿ. ತಿಂಗಳಲ್ಲಿ ಒಂದು 8ರಿಂದ 10 ಪೇಷಂಟ್ಗೆ, 15 ಪೇಷಂಟ್ಗೆ ಸರ್ವಿಸ್ ಕೊಡ್ತೀವಿ. ಮತ್ತು ಒಂದು ನಮ್ಮದೊಂದು ಡಯಾಗ್ನೋಸ್ಟಿಕ್ ಲ್ಯಾಬ್ ಕೂಡ ಇದೆ. ಸೊ ಲ್ಯಾಬಲ್ಲಿ ಮಿನಿಮಮ್ ಪ್ರೈಸಲ್ಲಿ ನಾವು ಎಲ್ಲ ಪರೀಕ್ಷೆಗಳನ್ನು ಮಾಡ್ತೀವಿ. ಅದೊಂದು ಪ್ರಾಜೆಕ್ಟ್ ಇದೆ. ನಿಮ್ಮ ಚಂದಾಪುರದ್ದು ಕೂಡ ಈಗ ಪ್ರತಿ ತಿಂಗಳು ಐ ಕ್ಯಾಂಪನ್ನು ಮಾಡ್ತಾ ಇದ್ದೀರಾ, ಫ್ರೀ ಕ್ಯಾಟ್ರಾಕ್ಟ್ ಸರ್ಜರಿ ಮತ್ತು ಸ್ಪೆಕ್ಟಕಲ್ ಕೊಡೋದು. ಅದನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಎವ್ರಿ ಸೆಕೆಂಡ್ ವೆಡ್ನೆಸ್ಡೇ, ಎರಡನೇ ಬುಧವಾರ. ಅದ್ರ ಕ್ರೆಡಿಟು ನಮ್ಮ ದೇವರಾಜ್ ನಾಯಕ್ ಅವ್ರಿಗೆ ಹೋಗಬೇಕು. ಸೊ ನಮ್ಮದು ಟ್ರಸ್ಟ್ ಕೂಡ ಇದೆ. ನೀವು ಆದಷ್ಟು ಬೇಗ ಟ್ರಸ್ಟು ಫಾರ್ಮ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಯಾಕಂದರೆ ಈಗ GST apply ಆಗ್ತಾ ಇದೆ ನಾವು ಕಟ್ಟುವಂಥ ಫೀಸಲ್ಲಿ. ಸೊ ಈಗ ನೀವೊಂದು ಟ್ರಸ್ಟ್ ಮಾಡಿಕೊಂಡ್ರೆ ಟ್ರಸ್ಟ್ ಮೂಲಕ ನೀವು ಟ್ರಾನ್ಸಾಕ್ಷನ್ಸ್ ಮಾಡಿದ್ರೆ GST ನಿಮಗೆ ಇದಾಗುತ್ತೆ ಅಂತ, ಕ್ಲೈಮ್ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಇದಿಷ್ಟು.
ನಮ್ಮ ಸಂಸ್ಥೆ ಏನ್ ಮಾಡ್ತಾ ಇದೆ, ಏನ್ ಮಾಡಬಹುದು, ನೀವೇನ ಮಾಡಕ್ ಬಂದಿದ್ದೀರಾ, ನೀವು ಸೇರೋ ಸಂಸ್ಥೆ ಉತ್ತಮವಾಗಿದೆಯಾ? Thank you very much. ನೋಡ್ರಿ ಅಧ್ಯಕ್ಷ, ಮುಂದಿನ ಬರೋ ಪ್ರಭಾಕರ್ ರೆಡ್ಡಿ ಅವ್ರದ್ದೇನು ಎಲ್ಲೂ ಹೋಗಲ್ಲ, ಇನ್ನೂ ಇದ್ದೇ ಇರ್ತಾರೆ. ಮನು ರೆಡ್ಡಿ ಅವರು ಇನ್ನೂ ಕೇಳೇ ಕೇಳ್ತೀವಿ ನಾವು. ಇಂಥವ್ರನ್ನ ನೋಡಿ ಮುಂದೆ ಬಂದಿದ್ದಾರೆ. ಇನ್ನೊಂದು I camps 10 ಮಾಡಿ 40 ಆಕ್ಟಿವಿಟಿ ಮಾಡಿದ್ದೀರಾ, 400 ಮಾಡಿ ಚಿಂತೆ ಇಲ್ಲ. ಅರುಣ್ ಈಗ ತುಂಬಾ ಮುಂದಿನ ಹುದ್ದೆಗಳ ಪ್ರಯತ್ನ ಪಡ್ತಾ ಇರ್ತಾರೆ. ಯಾವ ಊರು ಮಾತಾಡೋದು ಚೆನ್ನಾಗಿ ಕಾಣಿಸೋದಿಲ್ಲ. ಸರ್, ಈ ತರ ಕಾರ್ಯಕ್ರಮದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲೂ 317F ಅಂತ ನಾವು ಈ ಕಡೆ ನೋಡಿ, ನಿಮ್ಮ ಡಿಸ್ಟ್ರಿಕ್ಟ್ 317E ಅಂತೀವಿ ನಾವು. ಇದರಲ್ಲೂ ಒಂದು 85 ಕ್ಲಬ್ ಇದೆ. ಇದೇ ತರ ಚಂದಾಪುರ ನೋಬಲ್ ತರ 85 ಕ್ಲಬ್ಗಳಿದೆ. ನಮ್ಮ ಡಿಸ್ಟ್ರಿಕ್ಟ್ 317F ಅಂತ ನಮ್ದು ಬ್ಯಾಂಗ್ಳೂರ್ ನಾರ್ತ್ ಆ ಕಡೆ ಹೋಗುತ್ತೆ. ರಾಜಾಜಿನಗರ, ಮಲ್ಲೇಶ್ವರಂ ಆ ಕಡೆಯಿಂದ ಹೊರಟು ನಮ್ಮ RT Nagar, Yelahanka, Doddaballapura, Bagepalli, Chikkaballapur, Gauribidanur ಆ ಕಡೆ ಫುಲ್ ಅಷ್ಟು ಕ್ಲಬ್ ಸೇರಿ ನಮ್ಮಲ್ಲೂ ಒಂದು 83 ಕ್ಲಬ್ ಇದೆ. ಇದೇ ತರಹ ನಿಮ್ಮ ಡಿಸ್ಟ್ರಿಕ್ಟ್ ತರನೇ ಒಂದು 2300-350 ಜನ ಮೆಂಬರ್ಸ್ ಇದ್ದಾರೆ. ಇದೆಲ್ಲ ಸಿರ್ಸಿಗಳು, ಆರ್ಸಿಗಳೆಲ್ಲ ಬರ್ತಾರೆ. ನನ್ನ ಸ್ನೇಹ ಇವತ್ತಿನ ದಿನ ನನ್ನ ಖುಷಿ, ಚಂದಾಪುರ ನಮ್ಮೂರು ಅಂತ ಅಲ್ಲಿ ಬಂದು ನಿಂತ್ಕೊಂಡಿದ್ದೀನಿ, ಮಾತಾಡ್ತಾ ಇದ್ದೀನಿ ಅಷ್ಟೇ. ಮಾತಾಡುವಾಗ ನಮ್ಮ ಸಂಸ್ಥೆ ಬಗ್ಗೆ ಮಾತಾಡುವಾಗ ಯಾರು ಜನ ಬರ್ತಾರೆ, ಜನ ಹೋಗ್ತಾರೆ, ಡಿಸ್ಟ್ರಿಕ್ಟ್ ಗವರ್ನರ್ಸ್ ಬರ್ತಾರೆ ಹೋಗ್ತಾರೆ, ಪರ್ಮನೆಂಟ್ ಯಾರು ಬರೋದಿಲ್ಲ. ಈ ಸಭೆ ಶುರುವಾಗಕ್ ಮುಂಚೆ ಸಾಹೇಬ್ರಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ರು, ಸಂಸ್ಥೆ ಇಂಪಾರ್ಟೆಂಟ್ ಹೊರತು ಸಂಸ್ಥೆ ಜನ ಅಲ್ಲ, ಸಂಸ್ಥೆ, the organisation is more important. ಹಾಗಾಗಿ ನಾಳೆ ಬರೋ ಅದನ್ನ ನೋಡ್ಕೊಂಡು ಮುಂದೆ ಬನ್ನಿ. ಸಂಸ್ಥೆ ನೋಡಿ ಯಾವತ್ತಿಗೂ ಅಷ್ಟೇ, ಇನ್ನ 5-6 ವರ್ಷ ಆಗಲಿ. ಇವತ್ತಿನ ದಿನ ನಿಮ್ಮ ಚಂದಾಪುರ ನೋಬಲ್ ಅಲ್ಲಿ ಇಲ್ಲಿ ಒಂದು ಚೀಟಿ ವ್ಯವಹಾರ, ಚೀಟಿ ಚಂದ ಎತ್ತಕ್ಕಿದೆ, ಇಂಟ್ರೆಸ್ಟ್ ಜಾಯಿನ್ ಮಾಡ್ಬೋದು. 10 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಚಂದಾಪುರ ನೋಬಲ್ ಕ್ಲಬ್ ಅಲ್ಲಿ, ಅಲ್ವೇ ಸರ್? ಚಂದಾಪುರ ಸದಸ್ಯರೇ 10 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಯಾವುದೇ ತರಹವಾದ ಚೀಟಿ ನೀವು ಬಿಡ್ ಮಾಡ್ತೀರಾ ಅಥವಾ ಬಿಡ್ ಮಾಡ್ತೀರಾ?
ಬಿಡ್ ಮಾಡಿ ಬಟ್ ಏಜೆಂಟ್ ಚೀಟಿ, ಏಜೆಂಟ್ ಇಲ್ಲ.
ಏಜೆಂಟ್ ಇಲ್ಲ, ಏಜೆಂಟ್ ಚೀಟಿ ಕ್ಲಬ್ ಹೋಗುತ್ತೆ.
ಎಸ್.
ಓಕೆ, ಫೈನ್. ಇದೇ ತರ ಚೀಟಿ ಮಾಡಿ ಒಂದು 10 ಲಕ್ಷ ಸಂಪಾದನೆ ಮಾಡಿಕೊಂಡಿದ್ದಾರೆ. ಹೊಸದೊಂದು ಚಂದಾಪುರ ನೋಬಲ್ ಆಫೀಸು ಕಟ್ಲಿಕ್ಕಿದ್ದಾರೆ. ಅಲ್ಲಿ ಮಾಡಿದಾಗ ಪರ್ಮನೆಂಟ್ ಆಕ್ಟಿವಿಟೀಸ್ ಅಲ್ಲಿ ತರ್ಬೋದು. ಅದಕ್ಕೋಸ್ಕರನೇ ಮಾಡ್ತಿರೋದು. ಒಂದು ಪರ್ಮನೆಂಟ್ ವಿಷನ್ ಸೆಂಟರ್ ಬರ್ಬೋದು ಅಥವಾ ಒಂದು ಪರ್ಮನೆಂಟ್ ಡಯಾಬಿಟಿಕ್ ಅವೇರ್ನೆಸ್ ಸೆಂಟರ್ ತರ್ಬೋದು. ಹಾಗಾಗಿ ಇದು ಮಾಡ್ತಿರೋದು. ನಮ್ಮ ಡಿಸ್ಟ್ರಿಕ್ಟ್ ಅಲ್ಲೂ ನಾನು ಇದೇ ಶುರು ಮಾಡಿ 6 ಕ್ಲಬ್ ಅಲ್ಲಿ ಇದು ಮಾಡಕ್ ಹೇಳಿದ್ದೀನಿ. ಆದ್ರೆ ಬಿಡ್ಡಿಂಗ್ ಇಲ್ಲ, we don't do bidding. ಇವಾಗ 10 ಜನ ಬಂದ್ರೆ 10,000 ರೂಪಾಯಿ ಕೊಡೋದು ಒಂದು ತಿಂಗಳಿಗೆ. ಯಾರು ಚೀಟಿ ಎತ್ತಿ ಫುಲ್ ಕೊಟ್ಟು ಚೀಟಿ ಎತ್ಬಿಟ್ಟು ಯಾರು ಬರುತ್ತೋ 9,000 ಅವರು, 1,000 ಕ್ಲಬ್ಬಿಗೆ. ಆ ಥರ ಮಾಡಿ ನಮ್ಗಿನ್ನ 10 ಲಕ್ಷ ಇನ್ನೂ ಆಗಿಲ್ಲ, 3 ಲಕ್ಷ ಆಗಿದೆ. 3 ಲಕ್ಷ ರೂಪಾಯಿ ವ್ಯವಹಾರ. Just we continue this. ಮುಂದಕ್ಕೆ ಬಂದಾಗ ಮತ್ತೆ ನಮ್ಮ ಸಂಸ್ಥೆಗೆ ಬಂದಾಗ ನಾವು ಅವಾಗ್ಲಿಂದ ಮಾತಾಡ್ತಾ ಇದೀವಲ್ಲ, ಎಲ್ಲ ಬರೀ ಸೇವಾ ಸಂಸ್ಥೆ, ಸೇವಾ ಚಟುವಟಿಕೆಗಳು ಅದೆಲ್ಲ ಒಂದು ಪಾರ್ಟ್. ಇದು NGO, we have two fellowship, two ಎರಡೂ ಇದೆ. ಫೆಲೋಶಿಪ್ ಅನ್ನೋದು ಇನ್ನೊಂದು 1 ಅವರ್ ಗೊತ್ತಾಗತ್ತೆ. ಇಲ್ಲ, ಇದು ಸಹಜ. ಸ್ನೇಹಿತರು ಸಿಗೋದು, ಮಾತಾಡೋದು ಇದೆಲ್ಲ ಸಹಜ, ಬೇರೆ ವಿಷಯ ಇದ್ದೇ ಇರುತ್ತೆ. ಆದ್ರೆ ಇದೆರಡು fellowship and service are the basic. ನಮ್ಗೆ ಎರಡು ಪಿಲ್ಲರ್ ಇದ್ದಾಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಹೇಳ್ತೀನಿ, ನಾನ್ ಲಯನ್ಸ್ ಯಾರು ಬಂದಿರ್ತಾರೋ ಇಲ್ಲಿ ಇದೇ ತರ ಸೂಟು ಬೂಟು ಹಾಕೊಂಡ್ಬಂದು ನಮ್ ದುಡ್ಡಲ್ಲಿ ತಿಂತಾರೋ ಇವ್ರ ದುಡ್ಡು ಅನ್ಕೋಬೇಡಿ. ನಮ್ಮ ಚಂದಾಪುರ ನೋಬಲ್ ಸಂಸ್ಥೆಯಲ್ಲಿ 2 ಅಕೌಂಟ್ ಇರುತ್ತೆ, ಒಂದು ಸರ್ವಿಸ್ ಅಕೌಂಟ್ ಮತ್ತು ಇನ್ನೊಂದು ಅಡ್ಮಿನಿಸ್ಟ್ರೇಟಿವ್ ಅಕೌಂಟ್ ಅಂತ. ಈ ಸತಿ ಚಂದಾಪುರದ ಮೆಂಬರ್ಸ್ ಎಲ್ಲ 7,000 ರೂಪಾಯಿ ಕಟ್ತಾರೆ ಅಡ್ಮಿನಿಸ್ಟ್ರೇಟಿವ್ ಅಕೌಂಟ್ಗೆ. ಅದ್ರಲ್ಲಿ ಬರೋ ಮಿಕ್ಕಿದ ಭಾಗದಲ್ಲಿ ಮಾತ್ರ ನಾವು ಈ ತರ ಮೀಟಿಂಗ್ ಆಗ್ಲಿ ಊಟಗಳಾಗ್ಲಿ ಏರ್ಪಡಿಸ್ತೀವಿ ಹೊರತು ಸರ್ವಿಸ್ ಆಕ್ಟಿವಿಟಿಗೆ ಯಾರು ಹಣ ಕೊಡ್ತಾರೋ ಅದು ಅಕೌಂಟ್ ಹೋಗುತ್ತೆ. ಅಲ್ಲಿಂದ ಒಂದು ನಯಾ ಪೈಸಾ ಅಂತೂ ನಾವು ಇದಕ್ಕೆ ಖರ್ಚು ಮಾಡೋದಿಲ್ಲ. ಅದು ಮಾತ್ರ ಶತಸಿದ್ಧ, ಅದು ತಿಳ್ಕೊಬಿಡ್ರಿ.
ಫ್ರೀಯಾಗಿ ಕೊಡ್ತಿದೀವಿ ಅಂತ ಹೇಳ್ತೀವಿ. ಆಗಲೇ ನಮ್ಮ ಸೇವೆ ಏನಿದೆ ಡೈಲ್ಯೂಟ್ ಆಗ್ತಾ ಇದೆ. ಏನಕ್ಕಂದ್ರೆ ಅದು ಫ್ರೀಯಾಗಿ ಏನೂ ಬರ್ತಾ ಇಲ್ಲ, ಯಾರೋ ಒಬ್ರು ಅದಕ್ಕೆ ಹಣ ಕೊಡ್ತಿದ್ದಾರೆ. ಅದನ್ನ ಯಾರು ಸ್ವೀಕರಿಸ್ತಿದಾರೋ ಅವ್ರಿಗೆ ಕರೆಕ್ಟಾಗಿ ಹೇಳಬೇಕು. ಕನ್ನಡದಾಗ ಕೊಡಬೇಕಾದ್ರೆ ಚಿಕ್ಕ ಮಕ್ಳು ಇರಬೇಕಾದ್ರೆ ಅವ್ರ ತಂದೆ ತಾಯಿನ ಕರ್ಕೊಂಡು ಬಂದು ಇದನ್ನ ಸ್ಕ್ರೀನ್ ಮಾಡಿದ್ವಿ, ನಿಮ್ಮ ಮಗುಗೆ ಸ್ಪೆಕ್ಸ್ ಬೇಕಾಗಿದೆ, ಇದನ್ನ ಯೂಸ್ ಮಾಡಿ ಅಂತ. ಫ್ರೀ ಅಂತ ಹೇಳಿದ ತಕ್ಷಣ 2 ದಿನ ಆಗಿದ ತಕ್ಷಣ ಅದೆಲ್ಲೋ ಟಿವಿ ಮುಂದೆನೋ ಹಂಗೆ ಬಿದ್ದಿರುತ್ತಷ್ಟೇ, ಬಿಟ್ಬಿಡ್ತಾರೆ. ಸೊ ಸರ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಆ ಸೈಕಲ್ನ ನಾವು ಕಂಪ್ಲೀಟ್ ಮಾಡಬೇಕು, ನಾವು ಕೊಡ್ತಾ ಇರೋಂಥ ಸೇವೆ ಹೇಗೆ ಉಪಯೋಗ ಆಗ್ತಾ ಇದೆ ಅಂತ. ಈಗ ಬೇರೆ ಕ್ಯಾಂಪ್ಸ್, ಹೆಲ್ತ್ ಕ್ಯಾಂಪ್ಸ್ ಮಾಡಿದಾಗ ಅವ್ರನ್ನ ಐಡೆಂಟಿಫೈ ಮಾಡಿದಾಗ ಹಾಸ್ಪಿಟಲ್ ಕರ್ಕೊಂಡೋಗಿ ನಿಮ್ಗೆ ಇದಿದೆ ಅಂತ ಆ ಟ್ರೀಟ್ಮೆಂಟ್ ಶುರು ಮಾಡಿಸ್ಬೇಕು. ಅಲ್ಲಿಂದ ಅವ್ರು ಕಂಟಿನ್ಯೂ ಮಾಡಬೇಕು. ಬೇಕಂದ್ರೆ ನಾವು ಫಾಲೋ ಅಪ್ ಮಾಡ್ಬೋದು, ನಮ್ಮ ಶಕ್ತಿ ಎಷ್ಟಿದೆಯೋ ಅದುವರೆಗೂ. ಇಲ್ಲಾಂದ್ರೆ ಅವ್ರ ಫ್ಯಾಮಿಲಿ ಕಡೆಯಿಂದ ಅದು ಕಂಟಿನ್ಯೂ ಆಗ್ಬೇಕು. ಅಲ್ಲಿಗೆ ಬಿಟ್ವಿ ಅಂತಂದ್ರೆ ಆ 2 ಮಾತ್ರೆ ತಗೊಂತಾರೆ, ಆಮೇಲೆ ಮರ್ತೋಗ್ಬಿಡ್ತಾರೆ ಅವರು. So that continuity.
19ರಲ್ಲಿ ಬಂದು ಸೇರ್ಕೊಂಡಿದ್ದನ್ನು ನಾನು ನಮ್ಮ ನಾಗೇಶ್ ರೆಡ್ಡಿ ಅವರು ಪರಿಚಯ ಮಾಡಿದ್ರು. ನಮ್ಮ ಅಧ್ಯಕ್ಷ ಅಂತ ಹೇಳ್ಬೇಕು ಅವ್ರನ್ನ, ನಮ್ಮ ವೆಂಕಟೇಶ್ ರೆಡ್ಡಿ ಅವರು ನಾವು ಬಂದಾಗ ಅವರು ಅಧ್ಯಕ್ಷ ಆಗಿದ್ರು. ಇವಾಗ ಅವ್ರು ನಮ್ಮ ಅಧ್ಯಕ್ಷರೇ. ಅವರ ಪೀರಿಯಡ್ ಬಂದು ಸೇರ್ಕೊಂಡು ನಾನು 2019ರಲ್ಲಿ. ಈಗ ಬರೀ 4.5-5 ವರ್ಷದಲ್ಲೇ ನನಗೆ ಪ್ರೆಸಿಡೆಂಟ್ ಆಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ಲ ನನ್ನ ಲಯನ್ಸ್ ಸದಸ್ಯರು. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮತ್ತೆ ಅವರು ನನ್ನ ಮೇಲೆ ಏನ್ ನಂಬಿಕೆ ಇಟ್ಟಿದ್ದಾರೋ ಅದನ್ನ ನಾನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಹಾಗೆ ನಮಗೆ ಡಿಸ್ಟಿಕ್ ಅಲ್ಲಿರುವಂತಹ ನಮ್ಮ ಕ್ಲಬ್ನ ಸದಸ್ಯರಾದಂತಹ ನಮ್ಮ ಮಂಜಣ್ಣವರು ಹಾಗೂ ಅರುಣ್ ಸರ್ ಅವರು, ಮತ್ತೆ ಹೆಚ್ಚಾಗಿ ನಮ್ಮ ದೇವರಾಜ್ ನಾಯಕ್ ಅವರು ತುಂಬಾ ಪ್ರೋತ್ಸಾಹ ಮಾಡಿ ನನಗೆ ಇಲ್ಲ ಮೊಬೈಲ್ಗೆ ಕೊಡಬೇಕು ಅಂತ ಹಠ ಮಾಡಿ ಎಲ್ಲ ಲಯನ್ಸ್ ಸದಸ್ಯರು ಒಟ್ಟಿಗೆ ಕೂಡಿ ನನಗೆ ಇದೊಂದು ಅವಕಾಶ ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಧನ್ಯವಾದಗಳು ತಿಳಿಸ್ತೀನಿ. ಆಮೇಲೆ ನಿಮ್ಮ ನಂಬಿಕೆ ಉಳಿಸ್ಕೊಂತೀನಿ. ಮತ್ತೆ ಈ ಲಯನ್ಸ್ ಸಂಸ್ಥೆಗೆ ನಾನು ಸುಮಾರು ವರ್ಷಗಳಿಂದ ಸೇರ್ಬೇಕು ಅಂತ ಆಸೆ ಇತ್ತು. ಬಟ್ ನನಗೆ ಯಾವುದು ವೇದಿಕೆ ಇರಲಿಲ್ಲ ಮತ್ತು ಲಯನ್ಸ್ ಕ್ಲಬ್ ಎಲ್ಲಿರುತ್ತೆ ನನ್ಗೆ ಗೊತ್ತಿರಲಿಲ್ಲ. ಒಂದು ಸುಮಾರು 15 ವರ್ಷದಿಂದ ನಮ್ಮ ಅಜ್ಜಿಗೆ, ಆವಾಗ ನಾನು ಆವಾಗ ಡಿಗ್ರಿ ಮುಗಿಸಿದ್ದೆ. ನಮ್ಮ ಅಜ್ಜಿ ಒಬ್ಬರಿದ್ರು, ಅವ್ರಿಗೆ ಕಣ್ಣು ಆಪರೇಷನ್ ಮಾಡಿಸ್ಬೇಕಾಗಿತ್ತು. ಆ ಗೌರ್ಮೆಂಟ್ ಹಾಸ್ಪಿಟ್ಲು ಅಲ್ಲೆಲ್ಲ ಓಡಾಡಿದಾಗ ಲಯನ್ಸ್ ಕ್ಲಬ್ ಅವ್ರು ಯಾವಾಗ ಬರ್ತಾರೆ ಯಾವಾಗ ಬರ್ಬೇಕಪ್ಪ ಅಂತೇಳಿ 2-3 ತಿಂಗಳು ಓಡಾಡಿಸೋ ನನ್ನ ಲಯನ್ಸ್ ಕ್ಲಬ್ ಅವ್ರು ಸಿಗ್ಲಿಲ್ಲ. ಆಮೇಲೆ ಬೇರೆ ಕಡೆ ಮಾಡಿಸಿದೆ. ಆಮೇಲೆ ಈಗ ಲಯನ್ಸ್ ಕ್ಲಬ್ ಬಗ್ಗೆ ಗೊತ್ತಾದ ಮೇಲೆ ನಾವು ಸುಮಾರು ಒಂದು ಬಳ್ಳೂರಲ್ಲಿ ಮೆಗಾ ಹೆಲ್ತ್ ಕ್ಯಾಂಪ್ಸ್ ಮಾಡಿದೀವಿ. ಸುಮಾರು ಹೆಚ್ಚು ಕ್ಯಾಂಪ್ಗಳು ಮಾಡ್ಕೊಂತ ಬಂದಿದೀವಿ. ಸುಮಾರು ಜನ ಈಗಲೂ ಫೋನ್ ಮಾಡಿ ನಿಮ್ಮಿಂದ ಒಳ್ಳೆ ಉಪಕಾರ ಆಗಿದೆಯಪ್ಪ, ನಮ್ ಕಣ್ ಕಾಣಿಸ್ತಾ ಇದೆ, ಮತ್ತೆ ಸುಮಾರು ಹೊಗಳಿಕೆಗಳು ಹೇಳ್ತಾ ಇದ್ದಾರೆ. ಮತ್ತೆ ಈ ವರ್ಷದ ನನ್ನ ಗುರಿ ಏನಂದ್ರೆ ಈ ನಮ್ಮ ಓನ್ಲಿ ಹೆಲ್ತ್ ಕ್ಯಾಂಪ್ಸ್ ಅಲ್ಲ, ಬೇರೆ ಕಡೆ ಹೆಚ್ಚಿನ ಗಮನ ಕೊಡಬೇಕು, ಸಮಾಜಮುಖಿ ಕಾರ್ಯಗಳಲ್ಲಿ ಇನ್ನೂ ತೊಡಗಿಸ್ಕೋಬೇಕು ಅಂತ ಆಸೆ ನನಗಿದೆ. ಮತ್ತೆ ನಮ್ಮ ಜಿಲ್ಲಿ ಮೋಹನ್ ಸರ್ ಹೇಳ್ದಂಗೆ ಒಂದು ಟ್ರಸ್ಟ್ ಮಾಡಕ್ ಹೇಳಿದ್ದಾರೆ. ದಯವಿಟ್ಟು ಆಲ್ರೆಡಿ ನಾನು ನಮ್ಮ ದೇವರಾಜ್ ನಾಯಕ್ ಸರ್ ಹತ್ರ ಮಾತಾಡಿದ್ದೀನಿ, ಅದಕ್ಕೆ ಏನ್ ಪ್ರೊಸೀಜರ್ ಇದೆ ಅಂತ. ಅವರು ನಮ್ಮ ಮೋಹನ್ ಸರ್ ಅವರ ಮಾರ್ಗದರ್ಶನದಲ್ಲಿ ಅದನ್ನು ಈ ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತೀನಿ. ಮತ್ತೆ ನಂದು ಇನ್ನೊಂದು ಮಹದಾಸೆ ಇದೆ, ನಮ್ಮ ಕ್ಲಬ್ಗೆ ಒಂದು ಒಳ್ಳೆ ಜಾಗ ಇಲ್ಲ. ನನ್ನ ಫೀಲ್ಡಲ್ಲಿ ಅದೊಂದು ಜಾಗ ರೆಡಿ ಮಾಡ್ಬೇಕು ಅಂತ ನಾನು ಸುಮಾರು ಪ್ರಯತ್ನ ಪಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇದೆ, ಅದೊಂದು ಜಾಗನೂ ಮಾಡ್ಕೊಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಮತ್ತೆ ಈಗ ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲ.
ಲಯನ್ಸ್ ಕ್ಲಬ್ನಲ್ಲಿ ಚಂದಾಪುರ ನೋಬಲ್ ಅಂತ ಒಂದು ಲಯನ್ಸ್ ಕ್ಲಬ್ ಹೆಸರು, ಚಂದಾಪುರ ನೋಬಲ್ ಅಂತ. ಆದರೆ ಇವತ್ತು ಹೊಸದಾಗಿ ಅಧ್ಯಕ್ಷರಾಗಿ ಮಧು ಅವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಲಯನ್ಸ್ ಕ್ಲಬ್ಗೆ ಸಾಕಷ್ಟು ಮಾಡಿದ್ದೀವಿ. ಒಂದು 107 ವರ್ಷದಿಂದ ಇದ್ದೀವಿ, 210 ದೇಶಗಳಲ್ಲಿದ್ದೀವಿ. ಈ ನಮ್ಮ ಜಿಲ್ಲೆಯಲ್ಲಿ 317E ಅಂತ ಹೇಳ್ತೀವಿ, 317EF ಅಲ್ಲಿ ಸಮಾಜ ಸೇವೆ ಕಾರ್ಯಗಳು ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಮ್ಮ ಮಧು ಅವರ ಕಾರ್ಯಕ್ರಮಕ್ಕೆ ಕೇಳಿದ ಮೇಲೆ ಅವರು ಒಂದು ಹೊಸ ಬಿಲ್ಡಿಂಗ್ ಕಟ್ಕೊಟ್ಟು, ಆ ಹೊಸ ಬಿಲ್ಡಿಂಗ್ನಲ್ಲಿ ಸರ್ವಿಸ್ ಆಕ್ಟಿವಿಟಿ, ಸಮಾಜ ಸೇವೆ ಕಾರ್ಯಕ್ರಮಗಳು, ಮೇ ಬಿ ಆ ವಿಷನ್ ಸೆಂಟರ್ ಮಾಡ್ಬೋದಾಗಲಿ ಅಥವಾ ಒಂದು ಡಯಾಬಿಟಿಕ್ ಅವೇರ್ನೆಸ್ ಕೇರ್ ಸೆಂಟರ್ ಆಗಲಿ, ಈ ಸತಿ ಒಂದು ಪ್ರಯತ್ನ ಮಾಡೋದ್ರಲ್ಲಿ ಇದ್ದಾರೆ. ಇಷ್ಟು.
ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆಯಾದ ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬಲ್ನ ಏನು ಇವತ್ತು ಒಂದು ಪದಗ್ರಹಣ ಕಾರ್ಯಕ್ರಮ ನಡೀತು, ಅದ್ಭುತವಾಗಿತ್ತು. ಹೊಸದಾಗಿ ಅಧ್ಯಕ್ಷರಾದ ನಮ್ಮ ಮಧು ರೆಡ್ಡಿ ಅವರಿಗೆ ನನ್ನ ಶುಭಾಶಯಗಳು ತಿಳಿಸ್ತಾ, ಮುಂದಿನ ವರ್ಷ ಅವ್ರು ಮಾಡೋಂಥ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತ ಆಶಿಸ್ತೀನಿ. ಅದೇ ರೀತಿ ನಮ್ಮ ಲಯನ್ಸ್ ಸಂಸ್ಥೆ ಸಾಕಷ್ಟು ದೇಶಗಳಲ್ಲಿ ಸೇವಾ ಕಾರ್ಯಗಳಲ್ಲಿ ತೊಡಸ್ಕೊಂಡಿದೆ. ಅಂಥ ಒಂದು ಸಂಸ್ಥೆ ಇವತ್ತು ವಯನಾಡಲ್ಲಿ ಏನೋ ಒಂದು ದುರಂತ ನಡೆದಿದೆ, ಅಂಥ ಒಂದು ವಯನಾಡ್ಗೆ ಎಮರ್ಜೆನ್ಸಿ ಗ್ರ್ಯಾಂಟ್ ಅಂತ $1 ಲಕ್ಷ, ಅಂದರೆ 83 ಲಕ್ಷ ರೂಪಾಯಿ ಇಮಿಡಿಯೇಟು ಯಾವುದೇ ಸರ್ಕಾರ ಕೊಡೋದಕ್ಕೆ ಮೊದಲು ನಮ್ಮ ಒಂದು ಲಯನ್ಸ್ ಸಂಸ್ಥೆ ಬಿಡುಗಡೆ ಮಾಡಿದೆ. ಅಂಥ ಒಂದು ಲಯನ್ಸ್ ಸಂಸ್ಥೆ ನಮ್ಮ ಒಂದು ಹೆಮ್ಮೆ. ಅದೇ ರೀತಿ ಚಂದಾಪುರ ನೋಬಲ್ ಈ ಭಾಗದಲ್ಲಿ ತುಂಬ ಹೆಚ್ಚಿನ ಸೇವೆಗಳನ್ನ ಮಾಡ್ತಾ ತುಂಬ ಹಲವಾರು ವರ್ಷಗಳಿಂದ ಕಾರ್ಯ ನಿರ್ವಹಿಸ್ತಾ ಬಂದಿದೆ. ಅದೇ ರೀತಿ ಇನ್ನೂ ಹೆಚ್ಚು ಸೇವಾ ಕಾರ್ಯಕ್ರಮಗಳಲ್ಲಿ ತೊಡಸ್ಕೊಂಡು ಉನ್ನತ ಮಟ್ಟದಲ್ಲಿ ಈ ಕ್ಲಬ್ ಬೆಳೀಲಿ ಅಂತ ಆಶಿಸ್ತೀನಿ.
ಚಂದಾಪುರ ನೋಬಲ್ ಕಳೆದ 15 ವರ್ಷದಿಂದ ಸತತವಾಗಿ ಈ ಆನೇಕಲ್ ತಾಲೂಕಿನ ಸುತ್ತಮುತ್ತ ಇರುವಂಥ ಕಡುಬಡವರು ಹಾಗೂ ನಿರ್ಗತಿಕರಿಗೆ ಆರೋಗ್ಯ ತಪಾಸಣೆ ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮತ್ತು ಸಾಕಷ್ಟು ಸ್ಕಾಲರ್ಶಿಪ್ಗಳನ್ನ ಕೊಡ್ತಾ ಈ ಚಂದಾಪುರ ನೋಬಲ್ ಸೇವೆಯನ್ನು ಮಾಡ್ತಾ ಬಂದಿದೆ. ಇದರಲ್ಲಿ ಏನಪ್ಪ ಅಂದರೆ, ಪ್ರತಿ ವರ್ಷ ಅಧ್ಯಕ್ಷರ ಬದಲಾವಣೆ ಅಂತ ಇದ್ದೇ ಇರುತ್ತೆ. ಒಂದೇ ವರ್ಷ ಮಾತ್ರ ಅಧ್ಯಕ್ಷರ ಆಳ್ಕೆ. ಈ ಸಲ ನಮ್ಮ ಪ್ರಭಾಕರ್ ರೆಡ್ಡಿ ಅವರು 2023-24ನೇ ಸಾಲಲ್ಲಿ ಅಧ್ಯಕ್ಷರಲ್ಲಿ ಆಗಿ ಒಳ್ಳೆ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಈಗ ಹೊಸದಾಗಿ ಅಧ್ಯಕ್ಷರಾಗಿ ಶ್ರೀಯುತ ಮಧು ಎನ್ ರೆಡ್ಡಿ ಅವರು ಈ ಸಲ 24-25ಕ್ಕೆ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಇವತ್ತು ಪದಗ್ರಹಣನ ಮಾಡಲಿಕ್ಕೆ ಜಿಲ್ಲೆಯಿಂದ ಇವತ್ತು ನಮ್ಮ ಗವರ್ನರ್ ಆದಂಥ ಶ್ರೀಯುತ ಗಿರಿಧರ್ ಅವರು ಬಂದಿದ್ದಾರೆ. ಅವರು ಇವರನ್ನ ಪದಗ್ರಹಣ ಮಾಡಿಸಿದ್ದಾರೆ. ಇವತ್ತು ಎಲ್ಲ ಕುಟುಂಬದ ಸದಸ್ಯರ ಮುಂದೆ, ಇವತ್ತು ನಮ್ಮ ಲಯನ್ಸ್ ಸದಸ್ಯರ ಮುಂದೆ ಇವತ್ತು ಅವ್ರನ್ನ ಅಧ್ಯಕ್ಷರನ್ನಾಗಿ ಇವತ್ತು ಪದಗ್ರಹಣ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮುಂದೆ ನಿರಂತರವಾಗಿ ಆನೇಕಲ್ ತಾಲೂಕಲ್ಲಿ ಲಯನ್ಸ್ ಕ್ಲಬ್ ಸೇವೆಯನ್ನು ಸಲ್ಲಿಸುತ್ತೆ ಅಂತ ಹೇಳಿ ಈ ಮಾತಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಏನು ನಂದು ಇನ್ಸ್ಟಾಲೇಷನ್ ಪದಗ್ರಹಣ ಕಾರ್ಯಕ್ರಮ ಇತ್ತು, ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂಥ ನಮ್ಮ ಲಯನ್ಸ್ ಕ್ಲಬ್ನ ಚಂದಾಪುರ ನೋಬಲ್ನ ಸದಸ್ಯರು ಹಾಗೂ ಡಿಸ್ಟಿಕ್ಕಿಂದ ಬಂದಿರೋದಂತಹ ನಮ್ಮ ಲಯನ್ಸ್ದು ಹಾಗೂ ನಮ್ಮ ಇನ್ಸ್ಟಾಲೇಷನ್ ಆಫೀಸರ್ ಆದಂಥ ಗಿರಿಧರ್ ಸರ್ ಅವರು ಬಂದು ನಮಗೆ ಆಶೀರ್ವಾದ ಮಾಡಿ ಒಂದು ಬುನಾದಿ ಹಾಕಿ ಹೋಗಿದ್ದಾರೆ. ಇದನ್ನು ನಮ್ಮ ಲಯನ್ಸ್ ಕ್ಲಬ್ ಸದಸ್ಯರಾದಂತಹ 50 ಜನ ಸದಸ್ಯರಿದ್ದಾರೆ. ಎಲ್ಲ ಸದಸ್ಯರು ಒಟ್ಟುಗೂಡಿ ನನ್ನ ಅಧ್ಯಕ್ಷ ಆಗಬೇಕು ಅಂಥೇಳಿ ಎಲ್ಲ ಆಶೀರ್ವಾದ ಮಾಡಿ ನನ್ನ ಈ ಮಟ್ಟಕ್ಕೆ ಕರ್ಕೊಂಡ್ಬಂದಿದ್ದಾರೆ. ದಯವಿಟ್ಟು ಅವ್ರಿಗೆ ಹೇಳ್ತೀನಿ, ಅವ್ರ ನಂಬಿಕೆ ನಾನು ಉಳಿಸ್ಕೊತೀನಿ. ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ ನನ್ನ ಆಡಳಿತ ತುಂಬ ಚೆನ್ನಾಗಿ ಕರ್ಕೊಂಡು ಹೋಗ್ತೀನಿ. ಮತ್ತು ಇನ್ನೊಂದೇನೆಂದರೆ, ನಮ್ಮ 8 ಜನ ಅಧ್ಯಕ್ಷರು ಪಾಸ್ಟ್ ಪ್ರೆಸಿಡೆಂಟ್ಸ್ ಏನಿದ್ದಾರೆ ಅವ್ರಿಗಿಂತ ಹೆಚ್ಚು ಕೆಲಸಗಳು ಮಾಡಬೇಕಂತ ನಾನು ಬಯಸ್ತಾ ಇದ್ದೀನಿ. ಮಾಡ್ತೀನಿ, ಮಾಡೇ ಮಾಡಬೇಕು. ಯಾಕಂದರೆ ಅವರೆಲ್ಲ ನನಗೆ ಆಶೀರ್ವಾದ ಮಾಡಿದ್ದಾರೆ. ಮತ್ತು ನಮ್ಮ ಕ್ಲಬ್ಗೆ ಏನು ಬೇಕೋ ಇದರಲ್ಲಿ ನಾನು ಸ್ವಲ್ಪ ಸಮಯ, ಅದಕ್ಕೋಸ್ಕರ ತುಂಬ ಹೆಚ್ಚಿನ ಸಮಯ ಕೊಡಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ. ಈ ಲಯನ್ಸ್ ಕ್ಲಬ್ನ ಇದು ಅಧ್ಯಕ್ಷ ಆಗಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾಯಿದೆ. Thank you.
ನಮ್ಮ ಯಜಮಾನರು ಲಯನ್ ಕ್ಲಬ್ಗೆ ಅಧ್ಯಕ್ಷರಾಗಿದ್ದಾರೆ. ಅವ್ರು ಏನೇನು ನೆನೆಸ್ಕೊಂಡಿರೋ ಅದೆಲ್ಲ ಆಗಲಿ, ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ ನಮ್ಮ ಹಸ್ಬೆಂಡ್ಗೆ.
ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬಲ್ 2024-25ನೇ ಸಾಲಿನ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಒಂದು ಅಧಿಕಾರ ಸ್ವೀಕಾರ ಕಾರ್ಯಕ್ರಮವನ್ನು ಕಿತ್ತನಹಳ್ಳಿಯ ಐವಿ ಡ್ರಾಪ್ ಹೋಟ್ಲಲ್ಲಿ ಈ ದಿನ ಹಮ್ಮಿಕೊಂಡಿದ್ವಿ. ಇಲ್ಲಿ ಈ ದಿನ ಅಧ್ಯಕ್ಷರಾಗಿ ಮಧು ಎನ್ ರೆಡ್ಡಿ ಹಾಗೂ ಕಾರ್ಯದರ್ಶಿಯಾಗಿ ರಾಮಚಂದ್ರ ರೆಡ್ಡಿ ಹಾಗೂ ಖಜಾಂಚಿಯಾಗಿ ಮುಕುಂದ್ ರೆಡ್ಡಿ ಅವ್ರನ್ನ ನಾವು ಸರ್ವಾನುಮತ ಮತದಿಂದ 50 ಜನ ಸದಸ್ಯರುಗಳು ಸೇರಿ ಅವರಿಗೆ ಈ ದಿನ ಅಧಿಕಾರವನ್ನು ಹಸ್ತಾಂತರಿಸಿದ್ದೀವಿ. ಇವತ್ತು ನೀಡಿದಂಥ ಅಧಿಕಾರವನ್ನು ಅವರು ಇವತ್ತಿಂದ ಒಂದು ವರ್ಷಗಳ ಕಾಲಾವಧಿಯಲ್ಲಿ ಉನ್ನತ ಕೆಲಸಗಳನ್ನು, ಸಮಾಜಮುಖಿ ಕೆಲಸಗಳನ್ನು ಇನ್ನಷ್ಟು ಅವರು ಸಮಾಜಕ್ಕೆ ನೀಡುವಂಥ ಕೆಲಸಗಳನ್ನು ಮಾಡಲಿ ಅಂತ ಎಲ್ಲ ನಮ್ಮ 50 ಜನ ಕ್ಲಬ್ಬಿನ ಸದಸ್ಯರ ಪರವಾಗಿ ಹಾಗೂ ಜಿಲ್ಲೆಯ ಹಾಗೂ ಇತರೆ ನಮ್ಮ ರೀಜನ್ನ, ಝೋನ್ನ ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಲಯನ್ಸ್ ಕ್ಲಬ್ ಆಫ್ ಚಂದಾಪುರದ ನೋಬಲ್ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಈಗ ತಾನೇ ಪ್ರಮಾಣ ವಚನ ಸ್ವೀಕರಿಸಿದ ನನ್ನ ಬಾಲ್ಯ ಸ್ನೇಹಿತ ಶ್ರೀ ಮಧು ಎನ್ ರೆಡ್ಡಿ ಅವರಿಗೆ ನನ್ನ ಮನಪೂರ್ವಕವಾದ ಧನ್ಯವಾದಗಳ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ.
ಹುಟ್ಟಿದಾಗಿನಿಂದ ತುಂಬ ಕಷ್ಟಪಟ್ಟು ರೈತ ಕುಟುಂಬದ ಮಗನಾಗಿ ಜನಿಸಿ ತುಂಬ ಕಷ್ಟಪಟ್ಟು ಮೇಲೆ ಬಂದು ಇಂದು ಈ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರ ಪರಿಶ್ರಮಕ್ಕೆ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಸೇವೆ ಇದೇ ರೀತಿ ಇನ್ನು ಮುಂದೆ ಮುಂದಿನ ವರ್ಷಗಳಲ್ಲಿ ಹೆಚ್ಚಿನ ರೀತಿಯಾಗಿ ಮಾಡಿ ಇನ್ನೂ ಹೆಚ್ಚಿನ ಜವಾಬ್ದಾರಿಗೆ ನೀವು ಹೋಗಬೇಕೆಂದು ನಾನು ತುಂಬ ಕಳಕಳಿಯಿಂದ ವಿನಂತಿಸ್ತಾ ಇದ್ದೀನಿ. ನಿಮ್ಮ ಸೇವೆ ಎಲ್ಲ ರಂಗದಲ್ಲೂ ಹೀಗೆ ಮುಂದುವರಿಯಲಿ. ಯಾಕಂದರೆ ಈ ಒಂದು ಜವಾಬ್ದಾರಿ ತುಂಬ ಶ್ರಮವಹಿಸಿ ಪಡೆದಂತಹ ಅಧ್ಯಕ್ಷ ಸ್ಥಾನ. ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಕಪ್ಪು ಚುಕ್ಕೆ ತರದೆ, ಕಳಂಕ ಮಾಡದೆ ನಿಮ್ಮ ಜವಾಬ್ದಾರಿಯನ್ನು ಅರಿತು ಎಲ್ಲ ಈ ಒಂದು ಸಂಸ್ಥೆಗೆ ಏನು ಬೇಕೋ ಎಲ್ಲ ಮಾಡಿಕೊಡುವೆಂದು ಆಶಿಸ್ತಾ ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹೀಗೆ ನಿಮ್ಮ ಸೇವೆ ಮುಂದುವರಿಯಲಿ. ನನಗೂ ತುಂಬ ಖುಷಿಯಾಗಿದೆ. ನನ್ನ ಬಾಲ್ಯ ಸ್ನೇಹಿತ ಈ ಒಂದು ಪಟ್ಟಕ್ಕೆ ಬಂದಿರೋದ್ರಿಂದ ನನಗೂ ತುಂಬ ಹೆಮ್ಮೆ ಹೆಮ್ಮೆ ಅನ್ನಿಸ್ತಾ ಇದೆ. ಎಲ್ಲರಿಗೂ ವಂದನೆಗಳು. ಹಾಗೆ ಈ ಒಂದು ಸಮಾರಂಭಕ್ಕೆ ನೂತನವಾಗಿ, ಈ ಒಂದು ಸಂಸ್ಥೆಗೆ ನೂತನವಾಗಿ ಸೇರ್ಪಡೆಗೊಂಡ ನಮ್ಮ ಬಾಲ್ಯ ಸ್ನೇಹಿತರಾದ ಶ್ರೀ ಡಿ ಮಂಜುನಾಥ್ ಹಾಗೂ ವಿಶ್ವಾಸ್ ರೆಡ್ಡಿ ಹಾಗೂ ಇನ್ನು ಮುಂತಾದವರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಸೇವೆಗಳು ಹೀಗೆ ಮುಂದುವರಿಯಲೆಂದು ಆಶಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.